ಅಳಕುಪ್ಪೆ ಗ್ರಾಮಸ್ಥರು ಮತ್ತು ಯುವಕರಲ್ಲಿ ಮತ್ತು ನಿನ್ನೆ ನಡೆದಂಥ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು ನಮ್ಮೂರಲ್ಲಿ. ಈ ಕಾಮಗಾರಿ ಏನಾಯ್ತೈತೆ, ಕಳಪೆ ಕಾಮಗಾರಿ ಆಯ್ತೈತೆ ಅಂತ ಅದನ್ನ ಆರೋಪ ಮಾಡಿದರು. ಇದು ಸರ್ಕಾರದಿಂದ ಯಾವ ಅನುದಾನ ತಂದೇ ಇದ್ರೂ ಪರವಾಗಿಲ್ಲ, ಶಾಸಕರಿಂದ ಒಂದು ಊರಿಗೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ಯಾರೋ ಒಬ್ಬರು ನಮ್ಮ ಕಡೆಗೆ ನಮ್ಮ ಆಪ್ತ ಸಹಾಯಕರಿಗೆ ನಾವು ಕೇಳ್ಕೊಂಡಿರೋದಕ್ಕೆ ಬೇರೆ ಊರಿಗೆ ಕೊಡೋ ಅನುದಾನನ ನಮ್ಮೂರಿಗೆ ತಂದು ಒಂದು ರೋಡ್ ಆಗಬೇಕು ಅಂತ ಅವ್ರು ಹೆಚ್ಚಾಗಿ ಒಂದು ಎಪ್ಪತ್ತೈದು ಲಕ್ಷದ್ದು ಕಾಮಗಾರಿನ ಊರಿಗೆ ಅಂತ ತಂದಿದ್ರು. ಈಗ ಒಂದು ವಾರದಿಂದ ಒಂದು ಕೆಲಸ ನಡೀತಾ ಇತ್ತು. ಒಂದು ವಾರದಿಂದ ಕೆಲಸ ನಡಿಬೇಕಾದ್ರೆ ಈಗ ಆಲ್ರೆಡಿ ಈಗ ಮೆಟ್ಲಿಂಗ್ ಕೆಲಸ ಆಗಿದೆ, ಡಸ್ಟ್ ಎಲ್ಲ ಹಾಕಿ ಮೆಟ್ಲಿಂಗ್ ಕೆಲಸ ಮಾಡಿದ್ದಾರೆ. ಇನ್ನೂ ಪೂರಾ ಕಂಪ್ಲೀಟ್ ಕೆಲಸ ಆಗಿಲ್ಲ. ಆದರೆ ನಿನ್ನೆ ನಡೆದಂಥ ಪತ್ರಿಕಾಗೋಷ್ಠಿಲಿ ಕಳಪೆ ಕಾಮಗಾರಿ ಆಗೈತಿ ಅಂತೇಳಿ ಒಂದು ಸುಳ್ಳು ಆರೋಪ ಮಾಡಿದ್ದಾರೆ. ಆ ಸುಳ್ಳು ಆರೋಪನ ಮಾಡಬೇಕಾಗಿರೋದು, ಮಾಡಿರೋದನ್ನ ಮತ್ತೆ ಸಾಬೀತುಪಡಿಸ್ಬೇಕಾಗಿರೋದು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು. ಅದನ್ನು ಮಾಡ್ದಿರೋ ಇವರೇ ಡೈರೆಕ್ಟಾಗಿ ಕಳಪೆನೇ ಆಗೈತೆ, ಇನ್ನೂ ಡಾಂಬರೇ ಹಾಕಿಲ್ಲ, ಟಾರ್ನೇ ಹಾಕಿಲ್ಲ, ಆಲ್ರೆಡಿ ಕಳಪೆನೇ ಆಗೋಗೈತೆ. ಆಲ್ರೆಡಿ ಅದರಲ್ಲಿ ಲಂಚ ತಗೊಳ್ಳೋ ಸುಮಾರು ಜನ ಅವರೇ, ಅದು ತಗೊಳ್ಳೋರು ಇದು ತಗೊಳ್ಳೋರು ಅಂದ್ಬಿಟ್ಟು ಟೀಕೆ ಮಾಡೋದು ಜಾಸ್ತಿ ಆಗೈತೆ ಮಾತುಗಳು. ಅಂತ ಏನಾದ್ರು ಸಾಬೀತಿದ್ರೆ, ಕಳಪೆ ಕಾಮಗಾರಿ ಆಗಿದ್ದರೆ ಅದ್ರ ತಕ್ಕಂಥ ಅಧಿಕಾರಿಗಳಿಗೆ, ಅದು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿಗೆ ಕಂಪ್ಲೇಂಟ್ ಮಾಡಿ ಅದು ಕಳಪೆ ಕಾಮಗಾರಿ ಆಗಿದ್ದರೆ ಅದ್ರ ಏನಾದ್ರು ನ್ಯೂನ್ಯತೆ ಇದ್ದರೆ ಸರಿಪಡಿಸ್ಕೊಂಡು ಹೋಗೋಕ್ಕೆ. ಮತ್ತೆ ರೋಡು ಇನ್ನೊಂದು ವಾರದಲ್ಲಿ ಆಗುತ್ತೆ ಅಂತ ಭರವಸೆ ಕೊಟ್ಟವ್ರೆ. ಆ ರೋಡ್ಗೆ ತಡೆ ಮಾಡ್ದಂತೆ ಈ ರೋಡ್ ಏನು ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿದ್ರೆ ಎಲ್ಲರಿಗೂ, ಮತ್ತು ಶಾಸಕರಿಂದ ಏನು ಅನುದಾನ ಬಂದೈತೆ ಅದನ್ನು ಯಾವುದೇ ರೀತಿ ತಡೆ ಹಿಡಿದಂಗೆ, ಮತ್ತು ಏನಾರು ನ್ಯೂನ್ಯತೆಗಳಿದ್ರೆ ಅವರೇ ಮುಂದೆ ನಿಂತು ಎಲ್ಲ ಸರಿ ಮಾಡಿಸ್ಕೊಂಡೋಗಿ, ಮತ್ತು ಯಾವುದೇ ರೀತಿ ತೊಂದರೆ ಮಾಡಬಾರ್ದು ರೋಡ್ಗೆ. ಆ ಥರ ಯಾವುದೇ ಇದ್ರು ಏನೇ ಆದರೂ ಸರಿ, ಇಲ್ಲ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ನೀವೇ ಹೇಳ್ತೀರಾ, ಡೈರೆಕ್ಟಾಗಿ ಬಂದು ನೀವೇ ಮಾಡಿ. ಸುಮ್ಮನೆ ಯಾವುದೇ ರೀತಿ ತಪ್ಪು ಮಾಹಿತಿ ಕೊಟ್ಟು ಯಾವುದೇ ರೋಡ್ ಅಭಿವೃದ್ಧಿ ಕಾರ್ಯಕ್ಕೆ ತಡೆ ಹಿಡಿಬೇಡಿ, ಇಷ್ಟೇ ಕೇಳ್ಕೊಳ್ಳೋದು. ಯಾರಾದರೂ ಅಷ್ಟೇ ಊರಲ್ಲಿ ಏನೇ ಇದ್ರೂ ಬಂದು ಡೈರೆಕ್ಟಾಗಿ ಮಾತಾಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ಟೀಕೆ ಮಾಡೋದು, ಹಿಂದೆ ಒಂದು ಮಾತಾಡೋದು ಮುಂದೆ ಒಂದು ಮಾತಾಡೋದೇನು ಬೇಕಾಗಿಲ್ಲ. ಡೈರೆಕ್ಟಾಗಿ ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿಗೆ ಕರ್ಕೊಬಂದು ಇರೋದೇ ಮಾತಾಡಿ. ಏನು ತಪ್ಪಾಗಿದ್ರು ನೀವೇ ನ್ಯೂನ್ಯತೆ ಕಂಡು ಹಿಡಿದು ಅದಕ್ಕೆ ತಕ್ಕಂತೆ ನೀವೇ ಪರಿಹಾರ ಕಂಡುಕೊಡಿ. ಯಾರು ಇಲ್ಲೇನು ಆಕ್ಷೇಪ ಮಾಡೋದಿಲ್ಲ. ಹಾಗಂತ ಕೆಲಸಕ್ಕೆ ಯಾರು ಅಭಿವೃದ್ಧಿನ ತಡೆಯೋಕೆ ಹೋಗ್ಬೇಡಿ.
ಊರಿಗೆ ಒಳ್ಳೇದಾಗಬೇಕು.
ಊರಿಗೆ ಒಳ್ಳೇದಾಗಬೇಕು ಅಂತ ಮಾಡಿಸ್ತಿರೋದು, ಊರಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ ಊರಿಂದ ಯಾವುದೇ ರೀತಿ ಅಡೆತಡೆ ಮಾಡೋಕ್ಕಂತೂ ಹೋಗ್ಬೇಡಿ. ಇದೇ ಇಷ್ಟೇ ಕೇಳ್ಕೊಳ್ಳೋದು. ನಮ್ಮೂರಲ್ಲೂ ಅಷ್ಟೇ, ಯಾರಾದ್ರೂ ಅಷ್ಟೇ ಯುವಕ ಮಿತ್ರರು ಕೇಳ್ಕೊಳ್ಳೋದು ಅಷ್ಟೇ. ನಾವು ಬೇರೆ ಯಾರೋ ಹೇಳೋ ಮಾತಿಗೆ ತಲೆ ಕೊಡದೆ ಆಗಂತ ಕೆಲಸಗಳಿಗೆ ಅಭಿವೃದ್ಧಿಗಳಿಗೆ ತಡೆ ಅಂತ ಹಿಡಿಯೋಕೆ ಹೋಗ್ಬೇಡಿ. ಇಷ್ಟು ಕೇಳ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಯಾರು ಏನಾರು ಇದ್ರೆ ಮಾತಾಡೋದಿದ್ರೆ ಮಾತಾಡಿ.
ನಿಮ್ಮ ಪ್ರಶ್ನೆ ಏನು ಅಂದರೆ, ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕಳಪೆ ಅಂತ ದೂರ್ತಾ ಇದ್ದೀರಿ, ಅದನ್ನು ಅಧಿಕಾರಿಗಳನ್ನ ವಿಚಾರಿಸಿ ಕಾಮಗಾರಿ ಮಾಡೋಕ್ಕೆ ಪೂರ್ಣ ಬಿಡಿ ಅಂತ ಹೇಳ್ತಾ ಇದ್ದೀರಿ.
ಕಳಪೆ ಹ್ಞೂ ಅದೇ ಪೂರ್ಣ ಬಿಡಿ ಅಂತ ಹೇಳಿ. ಈಗ ಅದಕ್ಕೆ ತಕ್ಕಂಥ ಎಕ್ಸಿಕ್ಯೂಟಿವ್
ತಮ್ಮ ಹೆಸರು?
ತಪ್ಪಿದ್ರೆ ಅದಕ್ಕೆ
ಇಂಜಿನಿಯರ್ಗಳು ಇರ್ತಾರೆ, ಫಸ್ಟ್ ಜೂನಿಯರ್ ಇಂಜಿನಿಯರ್ ಇರ್ತಾರೆ.
ಹಾಂ.
ಅವರೆಲ್ಲ ವಿವರಣೆ ಕೊಟ್ಮೇಲೆ ಅದು ಕಳಪೆ ಆಗೈತೆ ಅನ್ನೋದು ಕಂಡ್ರೆ ನ್ಯೂನ್ಯತೆ ಏನಾರು ಇದ್ರೆ ಸರಿಪಡ್ಸಕ್ಕೆ ನಾವು ಒತ್ತು ನೀಡ್ತೀವಿ. ನಮಗೂ ಕಳಪೆ ಕಾಮಗಾರಿ ಅವಶ್ಯಕತೆ ಇಲ್ಲ, ನಮಗೂ ರೋಡ್ ಚೆನ್ನಾಗಾಗಬೇಕು ಅಂತಲೇ ಐತೆ, ರೋಡ್ ಚೆನ್ನಾಗಾಗಲಿ ಅಂತಲೇ ನಾವು ಹೇಳ್ತಿರೋದು. ಇಪ್ಪತ್ತು ವರ್ಷದಿಂದ ನಮ್ಮೂರಿಗೆ ಒಂದು ಅನುದಾನ ಅಂತ ಬಂದಿಲ್ಲ ರೋಡ್ಗೆ ಅಂತ. ಇಪ್ಪತ್ತು ವರ್ಷ ಆದಮೇಲೆ ಈ ರೋಡಲ್ಲಿ ಓಡಾಡೋಕ್ಕೆ ಆಯ್ತಿರ್ಲಿಲ್ಲ, ಆಳು ಉದ್ದ ಗುಂಡಿಗಳಿದ್ದು. ಈಗ ಹೆಂಗೋ ಯಾರೋ ನಮ್ಮ ಆಪ್ತ ಸಹಾಯಕರಿಗೆ ನಾವು ಕೇಳ್ಕೊಂಡಿರೋದಕ್ಕೆ, ಊರವರೆಲ್ಲ ಒಗ್ಗಟ್ಟಾಗಿ ಕೇಳ್ಕೊಂಡಿರೋದಕ್ಕೆ ರೋಡ್ ಬಂದೈತೆ. ಇಪ್ಪತ್ತು ವರ್ಷದಿಂದನೇ ರೋಡ್ ಬಂದಿಲ್ಲ, ಈಗ ಬಂದೈತೆ. ಈಗ ಆಗ್ತಾರೆ ಕೆಲಸಕ್ಕೆ ತಡೆ ಹಿಡಿ ಅಂತ ಕೆಲಸ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಆಗ ಕೆಲಸ ಆಗಲಿ, ಏನು ಕೊರತೆ ಐತೆ ನ್ಯೂನ್ಯತೆ ಐತೆ ಅದನ್ನ ಡೈರೆಕ್ಟಾಗಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿರ್ತಾರೆ, ಬಿಲ್ ಪಾಸ್ ಮಾಡೋದೇ ಅವರು, ಅವ್ರು ಕಂಪ್ಲೇಂಟ್ ಮಾಡಿ ಅದೇನೈತೆ ಇನ್ನೊಂದು ವಾರದೊಳಗೆ ರೋಡ್ ಕ್ಲಿಯರ್ ಮಾಡಿಕೊಡ್ತಾರೆ.
ಅದಕ್ಕೆ ತಡೆ ಹಿಡಿಯಕ್ಕೆ ಹೋಗ್ಬೇಡಿ.
ಒಟ್ಟಿನಲ್ಲಿ ಕಳಪೆ ಕಾಮಗಾರಿ ಆದರೆ ಅವ್ರ ಜೊತೆ ನಾವು ನಿಮ್ಮ ಜೊತೆ ಸಾಥ್ ಕೊಡ್ತೀವಿ.
ಸಾಥ್ ಕೊಡ್ತೀವಿ. ಕಳಪೆ ಕಾಮಗಾರಿ ನಮಗೂ ಬೇಕಾಗಿಲ್ಲ, ನಮಗೂ ಬೇಕಾಗಿರೋದು ಗುಣಮಟ್ಟ
ಅಧಿಕಾರಿಗಳಿಗೆ ಏನೇ ಆದರೂ ದೂರ ಮಾಡೋಣ ಅಂತ. ಹಾಂ,
ಕಳಪೆ ಕಾಮಗಾರಿ ಯಾರು ಬೇಕಾದ್ರೂ ಸಾಥ್ ಕೊಡ್ತೀನಿ, ನಮ್ಗೇನು ಅದೇನು ಅವಶ್ಯಕತೆ ಇಲ್ಲ.
ರಸ್ತೆಗಳು.
ನಮಗೂ ರೋಡ್ ಚೆನ್ನಾಗಿರ್ಬೇಕಷ್ಟೇ.
ಓಕೆ, ತಮ್ಮ ಹೆಸರು ಸರ್?
ಮೋಹನ್ ಅಂತ.
ಓಕೆ.
ಸರ್ ಮಾಡ್ಕೊತೀವಿ.
ಕಾಮಗಾರಿ ಬಗ್ಗೆ ನಮ್ಮ ಶಾಸಕರಾದ ಎಚ್ ಡಿ ಮಂಜಪ್ಪರು ಎಪ್ಪತ್ತೈದು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ಹಿಂದೆ ಮೂರು ಲಕ್ಷ ರೂಪಾಯಿ ಈಶ್ವರ ದೇವಸ್ಥಾನಕ್ಕೆ ಅನುದಾನ ಕೊಟ್ಟು ಎಲ್ಲ ನೆಂದಿ ಹೊಡೆದಾಕಿ ಕಾಂಕ್ರೀಟ್ ಹಾಕಿದ್ದೀವಿ, ಗೋಡೆ ಬಿದೋಗ ಮಾಡ್ತೀವಿ, ಎಲ್ಲ ಇದಾಗಿತ್ತು. ಎಮ್ ಎಲ್ ಎ ನಮಗೆ ಭಾಳ ಸಹಕಾರ ಕೊಟ್ಟು ಇನ್ನೂ ಬೇಕಾದಷ್ಟು ಕೆಲಸ ಮಾಡ್ಕೊಳ್ಳೋಷ್ಟು ಇದೆ ನಮ್ಮ ಶಾಸಕರಿಗೆ. ಸುಮ್ಮನೆ ಶಾಸಕರ ಬಗ್ಗೆ ಧೈರ್ಯ ಬಂದರೆ ಬಂದು ಹೇಳಿ ಬಿಡಿ ಅನ್ನೋದು ಅವೆಲ್ಲ ಮಾಡೋದು ತಾರವಲ್ಲ. ಇನ್ನು ಓಟ್ ಹಾಕಿರೋ ನಾವು ಒಂದು ಲಕ್ಷದ ಎಂಬತ್ತು ಜನ ಇದ್ದೀರಿ ಮತದಾರರು, ನಾವು ಉತ್ತರ ಕೊಟ್ಟು ಎಮ್ ಎಲ್ ಎರಾಗಿ ಧೈರ್ಯ ಬಂದು ಧೈರ್ಯವಾಗಿ ಬಂದು ಹೇಳಿ ಅಂತ ಯಾಕೆ ಕೇಳಬೇಕು ಸ್ವಾಮಿಗಳ? ಅವೆಲ್ಲ ಸರಿಯಾ ಸರ್ ಅದು? ಇಲ್ವ ಮತದಾರರು? ಇದೇ ರಸ್ತೆ ಸೇರ್ಸಿಕರ ಮಗ ಪ್ರತಾಪ್ಗೆ ಎರಡು ವರ್ಷದ ಹಿಂದೆ ಪ್ರತಾಪ್ ಫಸ್ಟ್ ಆ ರಸ್ತೆ ಸೇರ್ಬಿಡಪ್ಪ ರೋಡಾಡೋಕ್ಕಾಗಿತ್ತ ಅಂತ ಹೇಳ್ದ. ಬಂದು ನಮ್ಮ ಮನೆಗೆ ಹೇಳ್ದ ನಮ್ಮ ಪ್ರತಾಪ್, ಅಪ್ಪ ಹಿಂಗೆ ಸೋಮಣ್ಣ ಫೋನ್ ಮಾಡಿತ್ತು ಮುಖಾಣ ಅಂತ, ಅಲ್ಲೇ ಮುಂಚೆಲೆ ಸೇರಿಸಿದ್ದೀನಿ ರಸ್ತೆ ಅಂತ ಅಂದಮೇಲೆ ಹದಿನೈದು ದಿವಸದಿಂದ ಕೆಲಸ ಮಾಡ್ತಾರೆ, ಪ್ರತಿ ದಿವಸ ಓಡಾಡ್ತಾನೆ ಸೋಮೇಗೌಡ. ಕೇಳಬೇಕಲ್ಲ ಸರ್, ಇಲ್ಲಿ ಸರಿಯಾದ ರೀತಿ ರಸ್ತೆ ಕೆಲಸ ಮಾಡಿ. ಇಲ್ಲ ನಮ್ಮ ಮಗಂಗೆ ಪ್ರತಾಪ್ ಈಗ ಹೇಳಿದ ಆಗ ಮಾತ್ರ ಫೋನ್ ಮಾಡಿ ಹೇಳೋಕ್ಕಿತ್ತು ಸೋಮೇಗೌಡ, ಈಗ ಏನಪ್ಪ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಅದೇನು ಯಾವ ಮಾಡ್ತಾರೆ ಯಾರು ಹೇಳು ಅಂತ ನಮ್ಮ ಪ್ರತಾಪ್ ಕೇಳ್ಬೈತಾನೆ. ಸುಮ್ಮನೆ ನಮ್ಮೂರು ಹುಡುಗ ಅವನೇ ಪಿ ಎ ಅಭಿವೃದ್ಧಿ ಚೆನ್ನಾಗಿ ಕೆಲಸ ಮಾಡ್ತಿದ್ದ ಅಂತ ತಿಳ್ಕೊಬಿಟ್ಟ ಹಿಂಗೆ ಮಾಡ್ದ ಅಂದರೆ ಇಲ್ಲೇ ಓಡಾಡ್ಕೊಂಡು ಹೋಗ್ಬಿಟ್ಟು ಬೇಕು ಅಂತ ಮೊನ್ನೆಯಿಂದ ಇದು ಮಾಡಿದ್ರೆ ಅಭಿವೃದ್ಧಿಗೆ ಊರು ಅಭಿವೃದ್ಧಿ ಆಗಬೇಕೋ ಆಗಬಾರ್ದು ಹೇಳಿ? ಕಳಪೆ ಕಾಮಗಾರಿ ಮಾಡಿದರೆ ನಾನೇ ಎಷ್ಟೋ ದಿವಸ ಹೋಗಿ ಅಲ್ಲಿ ಹಳ್ಳದ ಹತ್ರ ಮೂರು ಮೂರು ಅಡಿ ಜಲ್ಲಿ ಹಾಕಿದ್ದಾರೆ. ಹಳ್ಳ ಇಲ್ಲಿ ಎಲ್ಲ ಗುಂಡಿ ಆಗವೆ, ಗುಂಡಿ ಸಾರು ಮೂರು ಅಡಿ ಜಲ್ಲಿ ಹಾಕೋರೆ. ನಿಂತ್ಕೊಂಡು ನಾನು ಹೇಳಿ ಬೈದೇನೆ, ಚೆನ್ನಾಗಿ ಮಾಡಪ್ಪ ರೋಡು, ಹಿಂದೆ ಕೆ ಬಿ ಸಿ ಅವರು ಎಮ್ ಎಲ್ ಎ ಆಗಿದ್ದಾಗ ಮಾಡಿದರು ಕೈಲೇ ಭಾಳ ಶಾಶ್ವತವಾಗಿ ಬಂದ, ಈಗಲೂ ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ವರ್ಷ ಬೇಕು ಇದು ಅಂತ ಹೇಳ್ಬೋದು. ಬನ್ನಿ ಸರ್ ಹೋಗಿ ಎರಡು ಮೂರು ಸಲ ರೋಲ್ ಹೊಡೆಯೋದು ನಿಲ್ಸರು, ಹೋಗಿ ನಿಲ್ ಹೋಗಿ ಸ್ಟಾರ್ಟ್ ಮಾಡೋ ಹೊಡಿತಾರು ಅಂತ ಹೇಳುವೆ. ಸುಮ್ಮನೆ ಏಕಾಏಕಿ ಊರಲ್ಲಿ ಹಿರಿಯ ಮುಖಂಡರುಗಳವ್ರೆ ಸರ್, ಮಾಡ್ಬೇಕಲ್ಲ ಹೇಳಿ ಕೇಳಿ ಸ್ವಾಮಿಗಳ. ನಾವೇ ಪ್ರ ನಾವೇ ಇದು ತೋರ್ಕೊಳಕ್ಕೋಸ್ಕರ ಪ್ರೆಸ್ ಮೀಟಿಂಗ್ ಮಾಡ್ಬಿಟ್ರೆ ಇವರು ಮುಂದಾರೋಗೋರು ನಾವು ಹಿಂದಾರು ಹೋಯ್ತು, ಅಲ್ಲಿ ಮುಂದೆ ಇವ್ರು ಯಾವ ಕೆಲಸ ಮಾಡಲ್ವಾ? ಇವ್ರೇನು ಮಾಡೇ ಇಲ್ವಾ ಹಗರಣವ? ಊರೊಳಗೆ ಕಾಂಕ್ರೀಟ್ ರೋಡ್ ಮಾಡಿದ್ರು ನಾವೇನೋ ಕೇಳಕ್ಕೆ ಹೋಗಿದ್ವಾ? ಹಿಂದ್ಗಡೆ ಕಿತ್ತೋಯ್ತು, ಯಾಕೆ ಮಾಡ್ಬೇಕು ಇವೆಲ್ಲವ ಮಾಡೋದು ಅನ್ನೋದಕ್ಕೆ.
ಅವೆಲ್ಲ
ಈಗ ಶಾಸಕರ ಹತ್ರ ನಮ್ಮ ಮುಖಂಡೆಲ್ಲ ಹೋಗಿವೆ ಈ ಕಾಂಬ ರಸ್ತೆ ಹಾಕ್ಸಕ್ಕೆ ಹೇಳೋಕ್ಕೆ, ಬುಡಿ ಮಾಡ್ಕೊಡ್ತೀನಿ ಅವ್ರು ಇಂಥ ದಿವಸ ಇಂಥ ದಿವಸ ಅಂತ ಹೇಳಿ ಆದರೂ ಕೊಟ್ಟರು ಎಪ್ಪತ್ತೈದು ಲಕ್ಷವ. ಈಗ ಆಗ ಹೇಳ್ಕಂದಾರಲ್ಲ ಗುದ್ಲಿ ಪೂಜೆ ಕರೀನಿಲ್ಲ ಅಂತವ. ಇವರು ಬಿ ಎಮ್ ಸಿ ಓಪನ್ ಮಾಡಿದ್ರು ಸಹ ನಮ್ಮವ್ರು ಯಾವಾರು ಕರೀನಿಲ್ಲ, ಬರೀ ಅವ್ರು ಬೇಕಾದವರು ಅವ್ರ ಪಕ್ಷ ಕರ್ಕೊಂಡ್ರು, ನಾವು ಇವ್ರು ಕರಿಬೋದಿತ್ತ? ನಾನು ಕರೋರ ಅಂತ ಕೇಳ್ತಾರ, ಯಾವ ಬಾಯಲ್ಲಿ ಹೇಳ್ತಾರೆ ಸ್ವಾಮಿಗೌಡ?
ಕರೀದಕ್ಕೆ ಮನೆ ಕಾರ್ಯ ಮಾಡಿದಾರ.
ಹಾಂ, ಮನೆ ಕಾರ್ಯ ಅದು ಅವ್ರ ಮನೆ ಅದು ಸ ಈ dairy B M C open ಮಾಡಾಗ ಯಾರು ಹಿರಿ ಮುಖಂಡ್ರಿತ್ತ ಯಾರು ಕಾರ್ಡ್ ಹಾಕ್ತಿಲ್ಲ, ಯಾರನ್ನೂ ಕರೀಲ್ಲ ಸರ್. ಅವ್ರನ್ನ ಮುಚ್ಕೊಂಡು ಇನ್ನೊಬ್ರದ್ದು ಹೇಳ್ತಾರಲ್ಲ, ಇದು ಸರಿಯಾ ಸರ್? ಇದು ಊರು ಅಭಿವೃದ್ಧಿ ಆಗಬೇಕು ಅಂದರೆ ಕಣ್ಣಿಂದ ನೋಡಬೇಕು, ಸರಿಪಡಿಸ್ಕೊಂಡು ಮಾಡ್ರಪ್ಪ ಅಂತ ಹೇಳಿ. ಒಬ್ಬ ಕಂಟ್ರಾಡ್ದಾರ ಸ್ವಾಮಿಗೌಡ ಇವೆಲ್ಲ ಮಾಡಿದ್ರೆ ಸರಿಯಾ ಸರ್? ಒಬ್ಬ ಎಮ್ ಎಲ್ ಎ ಬಗ್ಗೆ ಹಂಗೆ ಹೇಳ್ತಾರೆ ನಮ್ಮ ಮನಸ್ಸೇ ಅಲ್ವಾ ನಮ್ಮ ಶಾಸಕರ ಬಗ್ಗೆ? ಯಾರೇ ಅಲ್ಲಿ ಒಬ್ಬರು ನಾರಾಯಣಗೌಡರು ಜೆ ಡಿ ಎಸ್ನ ಎಮ್ ಎಲ್ ಎ ಆಗಿರೋ ಬಿ ಎಮ್ ಸಿ ಓಪನಲ್ಲಿ ಎಮ್ ಎಲ್ ಎ ಹಾಕ್ಸಿಲ್ಲ ಸರ್ ಅವರು, ಬರೀ ಅವ್ರಿಗೆ ಬೇಕಾದವ್ರು ಹಾಕ್ಸಂದ್ರು. ಪ್ರೋಟೋಕಾಲ್ ಪ್ರಕಾರ ಹಾಕ್ಸ್ಬೇಕಾನಾಗ ನಮ್ಮವ್ರು ಯಾರು ಇಲ್ಲ ಸರ್, ಒಬ್ಬ ಹಿರಿ ಮುಖಂಡ್ರು ಅವರು ತಪ್ಪು ಮಾಡ್ಕೊಂಡು ಇನ್ನೊಬ್ರು ಎತ್ತಿ ಹಿಡಿಯೋಕೆ ಹೋಯ್ತಲ್ಲ, ನಮ್ಗೆ ಹೆಂಗೆ ಇರ್ಬೇಕು ಹೇಳಿ? ನಮ್ಗೆ ಮಾತಾಡ್ಬೇಕು ಅಂತ ಅನ್ಸಲ್ವಾ? ಇನ್ಮೇಲೆ ಯಾರೋ ಸ್ವಾಮಿಗಳ ನ್ಯಾಯ ರೀತಿ ಊರೊಳಗೆ ಗ್ರಾಮ ಅಭಿವೃದ್ಧಿ ಆಗಬೇಕು ಅಂದಿರು. ಹಿಂಗೆ ಮಾಡ್ತೀರ, ಷಡ್ಯಂತ್ರ ಮಾಡ್ತೀರ, ರಾಜಕೀಯ ಷಡ್ಯಂತ್ರ ಮಾಡ್ಬೋದು ನೀನು. ಅಭಿವೃದ್ಧಿ ಕೆಲಸ ಬೇಡ ಅಂದ್ರೆ ಜನಗಳೇ ತೀರ್ಮಾನ ಮಾಡ್ಕೊಳ್ಳಿ ನಮ್ಮ ಗ್ರಾಮಸ್ಥರು ಸ್ವಾಮಿಗಳ. ಸರಿ ಸರ್,
ನೀವು ಹೇಳ್ತಾ ಇರೋದು ಸರ್ ಇದು ಹಳೆ ದ್ವೇಷದಿಂದ ಮಾಡ್ತಾವ್ರೆ ಅಂತ.
ಹೌದು.
ಹೋಗಿ
ಈಗ ಹದಿನೈದು ದಿವಸ ಇಲ್ಲೇ ಓಡಾಡೋ ಸರ್ ಬೆಳಿಗ್ಗೆ ತೋಟಕ್ಕೆ ಕೇಳ್ಬೈತಲ್ಲ, ನಮ್ಮ ಮಗನ ಫೋನ್ ಮಾಡ್ಬೇಕಿತ್ತಲ್ಲ ಸರ್. ಆಗ ಸೇರ್ಸು ಅಂತ ಹೇಳಕ್ ಮಾತ್ರ ಹೇಳಕ್ಕಾಗಿತ್ತು, ಈಗ ಕೇಳಕ್ಕಾಯ್ತಿತ್ವಾ? ಯಾರು ಕೊಡಿದ್ರ ಏನೋ ಎಂತ ಚೆನ್ನಾಗಿ ಮಾಡಿಸು ಅಂತ ಹೇಳ್ಬೈತಾನೆ ಒಬ್ಬ ಒಬ್ಬ ಕಂಟ್ರಾಕ್ಟ್ದಾರ ಸ್ವಾಮಿಗಳ.
ಒಟ್ಟಾರೆ ದ್ವೇಷದ ರಾಜಕಾರಣ ಮಾಡ್ತಾರೆ, ಬೇಕು ಬೇಕು ಅಂತ ಕಳಪೆ ಕಾಮಗಾರಿ ಅಂತ ಇದು ಮಾಡ್ತಾವ್ರೆ ಅಂತ ಹೇಳ್ತಾ ಇದ್ದೀರಿ.
ದೇಶದ ರಾಜಕಾರಣ ಸರ್ ಇದು ಈ ಥರ ಮಾಡೋಕ್ಕವ್ರೆ ಯಾವ ಅದೇ ಥರ ಇವ್ರು ಮಾಡ್ತಾ ಇರೋದು.
ತಮ್ಮ ಹೆಸರು ಸರ್?
ನಾನು ರವಿಕುಮಾರ್ ಅಂತ.
ಅಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿಂದೊಂದು ರಸ್ತೆ ಗ್ರ್ಯಾಂಟ್ ಅಂತ ಮಾಡಿಕೊಟ್ಟಿದ್ದಾರೆ. ಅನುದಾನ ಎಮ್ ಎಲ್ ಎ ಶಾಸಕರ ಅನುದಾನದಲ್ಲಿ ಬಂದಿದೆ. ಅದು ಕಾಮಗಾರಿ ಸುಮಾರು ಹದಿನೈದು ದಿನದಿಂದ ಕಾಮಗಾರಿ ನಡೀತಾ ಇದೆ. ಇದೇನು ಎರಡು ದಿವಸ ಮೂರು ದಿವಸ ಸ್ಟಾರ್ಟ್ ಆಗಿಲ್ಲ, ಹದಿನೈದು ದಿನ ಆಗುತ್ತೆ ಸ್ಟಾರ್ಟ್ ಆಗಿ ಕಾಮಗಾರಿ ಸ್ಟಾರ್ಟ್ ಆಗಿ. ಅವ್ರಿಗೆ ಕಳಪೆ ಕಾಮಗಾರಿ ಅಂತ ಗೊತ್ತಿದ ಮೇಲೆ ಅವರೇ ಇಲ್ಲಿ ನಿಂತ್ಕೊಂಡು ಕೇಳಿ ಕಾಮಗಾರಿ ಮಾಡಿಸ್ಬೋದಿತ್ತು. ಯಾಕೆ ಅವ್ರಿಗೆ ಗೊತ್ತಿರ್ತದೆ, ಅವರೊಬ್ರು ಕಾಂಟ್ರಾಕ್ಟ್ದಾರ ಅಂತ ಆದಮೇಲೆ ಅವರಿಗೆ ರಸ್ತೆ ಹೆಂಗೆ ಮಾಡಿಸ್ಬೇಕು ಅಂತ ಗೊತ್ತಿರ್ತದೆ. ಅದನ್ನು ಅವ್ರು ಮಾಡಿಸ್ಬೇಕು, ಹೇಳಿ ನಿಂತ್ಕೊಂಡು ಮಾಡಿಸ್ಬೋದಿತ್ತು. ಮೊದಲೇ ಫಸ್ಟಿಗೆ ರಿಪೋರ್ಟ್ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ ನನ್ನ ಭಾವನೆ. ಈಗ ಮಾಡಿದ್ದಾರೆ, ಎಲ್ಲರೂ ಸೇರ್ಕೊಂಡು ಊರೊಟ್ಟು ನಮ್ಮ ಈ ಊರಲ್ಲಿ ಜನಗಳು ಏನಿದ್ದಾರೆ ಪ್ರತಿಯೊಬ್ಬರು ಸಹ ಸಹಕರಿಸ್ತೀವಿ ಅಭಿವೃದ್ಧಿ ಕಾರ್ಯಗಳಿಗೆ. ಅದು ನ್ಯೂನತೆ ಏನೈತೆ ಕಂಡು ಹಿಡಿದು ಕರೆಸಿ ಅವ್ರನ್ನೇ ಬಂದು ಎಕ್ಸಿಕ್ಯೂಟಿವ್ ಆಫೀಸರ್ ಬರ್ತಾರಾ, ಇಂಜಿನಿಯರ್ ಬರ್ತಾರಾ, ಇಲ್ಲ ಲ್ಯಾಂಡ್ ಆರ್ಮಿಯವ್ರು ಬರ್ತಾರಾ, ಸ್ಪಾಟ್ಗೆ ಬಂದು ಅವರೇ ರೆಡಿ ಮಾಡಿ ಆದಷ್ಟು ಬೇಗ ನಮಗೆ ರಸ್ತೆ ಜನಗಳಿಗೆ ಓಡಾಡೋಕ್ಕೆ ಅನುಕೂಲ ಆಗುತ್ತೆ ರಸ್ತೆ ಮಾಡಿಕೊಡ್ಲಿ. ಅದಕ್ಕೆಲ್ಲ ಅಡ್ಡಿ ಮಾಡ್ಕೊಳ್ಳೋದು ಬೇಡ, ಯಾವುದಕ್ಕೂ ಅಡ್ಡಿ ಮಾಡಿ ಆತಂಕ ಪಡ್ಕೊಳ್ಳೋದು ಬೇಡ. ಕೆಲಸಗಳಾಗಬೇಕು, ಅಭಿವೃದ್ಧಿ ಕೆಲಸಗಳಾಗಬೇಕು.
ನಿಮ್ಮ ಹೆಸರು
ಚಂದ್ರು.
ಏನೇ?